ಇವತ್ತೇ ಯಾಕೆ ಕರಿಬೇಕಾಯ್ತು ಅಂತಕ್ಕಂಥ ಕುತೂಹಲ ನಿಮಗೂ ಕೂಡ ಇದೆ. ಇಲ್ಲಿ ನಾನು ಯಾವುದೇ ಗೊಂದಲದ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು, ಈ ಚುನಾವಣೆಯಲ್ಲಿ ನನ್ನ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ 2018ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ, 23ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವರೆಲ್ಲ ಕೂಡ ವ್ಯಾಪಕವಾಗಿರ್ತಕ್ಕಂಥ ಚುನಾವಣೆ ಪ್ರಚಾರವನ್ನು ನನ್ನ ಪರವಾಗಿ ಮಾಡಿದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಪ್ರಚಾರ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥ ಸುಡು ಬಿಸಿಲಿನಲ್ಲಿ ಕೂಡ ನಾವು ಕೊಟ್ಟಿರ್ತಕ್ಕಂಥ, ಪಕ್ಷ ಕೊಟ್ಟಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಸಮುದಾಯದವರು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾದ್ದು ನನ್ನ ಕರ್ತವ್ಯ. ನನಗೂ ಕೂಡ ಒಂದು 200 ಬಿಟ್ಟರೆ ಒಂದು 6 ಲಕ್ಷ ಮತ ಹಾಕಿದ್ದಾರೆ. 6 ಲಕ್ಷ ಮತ ದೊಡ್ಡ ಪ್ರಮಾಣದಲ್ಲಿ ಕೂಡ ನನಗೂ ಮತ ಬಿದ್ದಿದೆ. ಒಂದು 74,000 ಲೀಡ್ನಲ್ಲಿ ನಮ್ಮ ಎದುರಾಳಿಗಳಾಗಿರ್ತಕ್ಕಂಥ ಜಿಗಜಿಣಗಿಯವರು ಕೂಡ ಗೆದ್ದಿದ್ದಾರೆ. ನಿಮ್ಮ ಮುಖಾಂತರ ನಾನು ಕೂಡ ಈಗ ಅವರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಸ್ವತಂತ್ರ ಅಭ್ಯರ್ಥಿ ಗೆದ್ದಂಥ ಅಭ್ಯರ್ಥಿ ಅನ್ನು ಬೆಂಬಲಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ಗುಣ. ನಾನು ಕೂಡ ಅವರನ್ನು ಅಭಿನಂದಿಸ್ತೇನೆ ನಿಮ್ಮ ಮಾಧ್ಯಮದ ಮುಖಾಂತರ. ಬರ್ತಕ್ಕಂಥ ದಿನಮಾನದಲ್ಲಿ Bijapur ಜಿಲ್ಲೆಯಲ್ಲಿ ನಾವು ಏನೇನು ವಾಗ್ದಾನವನ್ನು ಮಾಡಿದ್ದೀವಿ ಅಂಥ ಎಲ್ಲ ಅಭಿವೃದ್ಧಿ ಪರ ವಿಷಯಗಳನ್ನು ಅವ್ರು ಕೈಗೆತ್ತಿಕೊಂಡು ಕೆಲಸ ಮಾಡಬೇಕು ಅಂಥೇಳಿ ನಾನು ವಿನಂತಿಯನ್ನು ಮಾಡಿ, ಮತ್ತು ಅವ್ರ ಜೊತೆಗೆ ಅಂಥ ಕೆಲಸದಲ್ಲಿ ಯಾವತ್ತೂ ಕೂಡ ನಾನು ಸಹಕಾರ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು
Bijapur ಸಿಟಿಯಲ್ಲಿ ಬಂದು ಬಂದಿದೆ. ಏನು ಇದು ಕಾರಣ ಏನು? MLAಗಳು ಏನಾದ್ರು
Bijapur ಸಿಟಿಯಲ್ಲಿ ಇಲ್ಲಿ ನಾನು ಹೇಳಬಾರ್ದು, ಆದರೂ ಕೂಡ ಇಲ್ಲಿ ಮೈನಾರಿಟಿ ಸಂಖ್ಯೆ ಜಾಸ್ತಿ ಇದೆ. ಯಾವತ್ತೂ ಕೂಡ ಅವರು ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಬೆಂಬಲಿಸೋದು ಬಂದಿದ್ದಾರೆ. ಕಳೆದ 2-3 ಚುನಾವಣೆಯಲ್ಲೂ ಕೂಡ ನೀವು ನೋಡ್ಬೋದು, ಕಾಂಗ್ರೆಸ್ ಸೋತಾಗ ಕೂಡ ಒಂದು 5,000 3,000 ಲೀಡ್ ಬಂದೇ ಬಂದಿದೆ. ಅದು ಇವತ್ತು ಒಂದು 9,000 9,500 ಲೀಡ್ ಬಂದಿದೆ. ಅದಕ್ಕೆ Bijapur ಜಿಲ್ಲೆಯ ಎಲ್ಲ ಮತದಾರರಿಗೆ, ಎಲ್ಲ ನಾಯಕರು, ಇವರೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ.
ಅಲ್ಲ, ಉಳಿದ MLA ಸಚಿವರು ಇದ್ದಲ್ಲಿ ಯಾಕೆ ಬಂದಿಲ್ಲ?
ಉಳಿದ MLA ಸಚಿವರಲ್ಲಿ ಯಾಕೆ ಬಂದಿಲ್ಲ, ನಾ ಯಾರ ಬಗ್ಗೆನೂ ಆಪಾದನೆ ಮಾಡಲಿಕ್ಕೆ ಹೋಗೋದಿಲ್ಲ.
ಕಾರಣ
ಮತ್ತು ಎಲ್ಲರೂ ಕೂಡ ನನ್ನ ಚುನಾವಣೆ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈ ಪ್ರಶ್ನೆಯನ್ನು ನೀವು ಅವ್ರಿಗೆ ಕೇಳ್ಬೋದು, ಯಾಕೆ ಬಂದಿಲ್ಲ ಅಂತೇಳಿ.
ಆದರೆ ಕಳೆದ ಅಂದರೆ ಚುನಾವಣೆ ಸಮೀಪ ಇದ್ದಾಗ ಒಂದು 3-4 ದಿನ ಇದ್ದಾಗ, ಚುನಾವಣೆ ಮತದಾನಕ್ಕೆ 3-4 ದಿನ ಇದ್ದಾಗ ಶಾಸಕರು ಸಚಿವರು ಏನು ಕಾಂಗ್ರೆಸ್ ಪರ ಹೆಚ್ಚು ವರ್ಕ್ ಆಗಲಿಲ್ಲ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ.
ಹಾಂ, ಹೆಂಗೆ ಇನ್ನೊಮ್ಮೆ
ನಿಮ್ಮ ಸಚಿವರು ಮತ್ತೆ ಶಾಸಕರು ಮತದಾನಕ್ಕೆ ಒಂದು 4 ದಿನ ಇದ್ದಾಗ ಸೈಲೆಂಟ್ ಆದ್ರು ಅಂತ ಹೇಳ್ತಾರೆ.
ಸರ್, ಮೇ 3ನೇ ತಾರೀಕು ತನಕ ಕಾಂಗ್ರೆಸ್ ಫೇವರ್ ಇತ್ತು. ಅದಕ್ಕೆ ಶಾಸಕರು ಯಾರು ಕೆಲಸ ಮಾಡಿಲ್ಲ.
ಕೊನೆ ಗಳಿಗೆಯಲ್ಲಿ ಕೈ
ಇಲ್ಲ, ನನಗೆ ಆ ಮಾಹಿತಿ ಇಲ್ಲ. ನಾನು ಎಲ್ಲರೂ ಮಾಡಿದ್ದಾರೆ ಅಂಥೇಳಿ ಬಯಸ್ಕೊಂಡಿದ್ದೀನಿ.
ಅಲ್ಲ, ಈ ಕನಿಷ್ಠ ಒಂದು ಬೇಸಿಕ್ ಮಾಹಿತಿ ಸಿಕ್ಕಿರ್ಬೇಕಲ್ಲ. ಎಲ್ಲಿ ಶಾಸಕರು ಇದ್ದಾರೆ, ಎಲ್ಲಿ ನಿಮ್ಮದು 6 ಶಾಸಕರು ನಿಮ್ಮಲ್ಲಿದ್ದಾರೆ, 2 ಮಂತ್ರಿಗಳದಾರೆ, ಅಲ್ಲಿನೂ ಬಿಜೆಪಿಗೆ ಮುನ್ನಡೆ ಸಿಗ್ತೈತಿ, ನಿಮ್ಗೆ ಹಿನ್ನಡೆ ಆಗ್ತೈತೆ ಅಂದ್ರೆ ಏನೇ ಆಗ್ಬೋದು? ಅಂದ್ರೆ ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ಆಗ್ಬೋದು, ಅಥವಾ ನಿಮ್ಮ ಬಗ್ಗೆ ಯಾರೋ ಗೌರವ ಇಲ್ಲ ಅನ್ನುವಂಥ ಏನಾರು ಆಗಿರಬಹುದಲ್ಲ.
ಇಲ್ಲ, ಇದು ಎಲ್ಲ ಸಂದರ್ಭದಾಗ ನಡೆದಿದೆ. ನನ್ನ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಎಲ್ಲರೂ ಒಕ್ಕಟ್ಟಿನಿಂದ ನನ್ನ ಹೆಸರು ಯುನಾನಿಮಸ್ ಆಗಿ ಹೈಕಮಾಂಡಿಗೆ ಸಜೆಸ್ಟ್ ಮಾಡಿ ನನ್ನ ಟಿಕೆಟ್ ಎಲ್ಲರೂ ಕೂಡ ಕೊಡಿಸಿದ್ದಾರೆ. ಮತ್ತು ಎಲ್ಲರೂ ಕೂಡ
ಅವ್ರದೇ ಮತಕ್ಷೇತ್ರದಲ್ಲಿ ನಿಮ್ಗೆ ಹೆಚ್ಚಿನ ಸಿಕ್ಕಿಲ್ಲಲ್ಲ, ಹೆಚ್ಚು ಸಿಗ್ಬೇಕಾಗಿತ್ತು.
ಅದೇ ನಿರೀಕ್ಷೆ ಇದ್ದು ಬರಬೇಕಾಗಿತ್ತು, ಬಂದಿಲ್ಲ ಅಷ್ಟೇ. ಅಷ್ಟು ಮಾತ್ರ ಹೇಳ್ಬೋದು ನಾವು.
ಅದರ ಕಾರಣನೂ ಇರ್ಬೋದಲ್ಲ ತಮಗೆ ಗಮನಕ್ಕೆ ಬರಲಿಲ್ಲ.
ವ್ಯವಸ್ಥಿತ ಪ್ರಚಾರದ ಮಧ್ಯೆ ಗ್ಯಾರಂಟಿ ಯೋಜನೆಗಳನ್ನ ನಂಬ್ಕೊಂಡು ಕೆಟ್ರ.
ಗ್ಯಾರಂಟಿ ಯೋಜನೆ ನಂಬ್ಕೊಂಡು ಕೆಟ್ಟಿಲ್ಲ. ಇತ್ತು ನಾವೆಲ್ಲ ನಮ್ಮ ಏನು ಇಲೆಕ್ಷನ್ ಪ್ರಚಾರ ಯಾವ ರೀತಿಯಲ್ಲಿ ಮಾಡಬೇಕು ಅದೇ ರೀತಿಯಲ್ಲಿ ಪ್ರಚಾರ ಮಾಡಿದ್ವಿ. ನಾವು ಪ್ರಚಾರ ಮಾಡ್ಬೇಕಾದ್ರಲ್ಲಿ ಎಲ್ಲಿಯೂ ಕೂಡ ನಾವು ಸೋತಿಲ್ಲ. ಇಲೆಕ್ಷನ್ ಸೋತಿರ್ಬೋದು, ಆದರೆ ಕಾರ್ಯತಂತ್ರ ಏನಿತ್ತು ನಾವು ಭಾಳ ಸ್ಟ್ರಾಂಗಾಗಿ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಅದು ಫೇಲ್ ಆಯಿತು, ಅದು ನಮ್ಮ ಕೈ ಕೊಡ್ತು ಅದು ಅನ್ನೋದು ಮಾತ್ರ ಹೇಳ್ತೀನಿ.
ಸರ್, ಹಿಂದಿನ ಚುನಾವಣೆ
ಕೆಪಿಸಿಸಿ ಮಟ್ಟದಲ್ಲಿ ಕೂಡ ವಿಜಯಪುರ ಜಿಲ್ಲೆ ಮಾಡೆಲ್ ಆಗಿ ತಗೊಂಡಿದ್ರು ಪ್ರಚಾರ ವಿಚಾರದಲ್ಲಿ.
ಹೌದು
ಬಿಜಾಪುರ ಅಷ್ಟು ಚೆನ್ನಾಗಿ ಪ್ರಚಾರ ಆಗಿದೆ ಅನ್ನೋದು ಕೆಪಿಸಿಸಿ ಮಟ್ಟದಲ್ಲಿ ಕೂಡ ಚರ್ಚೆ ಆಗಿತ್ತು.
ಹೌದು ಹೌದು ಹೌದು.
ಅಷ್ಟು ಮಾಡಿದ್ರು ಇಷ್ಟು ಅಂತರ ಬಹಳ ಅಂತರದಿಂದ ಯಾಕೆ ಕಡಿಮೆ ಆಯ್ತು ಅಂತ?
ಭಾಳ ಅಂತರದಿಂದ ಲಾಸ್ಟ್ ಸಲ 2,80,000 ಆಗಿತ್ತು ಹಿಂದಿನ ಚುನಾವಣೆ. ಆಮೇಲೆ ಈಗ 6 ಲಕ್ಷ ಚುನಾವಣೆ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ತೊಗೊಂಡಿಲ್ಲ. ಇಲ್ಲಿ 6 ಲಕ್ಷದವರೆಗೆ ಪಾರ್ಲಿಮೆಂಟ್ನಲ್ಲಿ ಮತ ಬಿದ್ದಿರಲಿಲ್ಲ. ಆದರೆ ಇನ್ನೇನು ಒಂದು ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅಂಥೇಳಿ ನಾನು ಒಪ್ಕೋತೀನಿ.
sir, caste wise
ಅದನ್ನು ಮುಂದೊಂದು ದಿವಸ ನಮ್ಮ ಪಕ್ಷದ ವೇದಿಕೆ ಮೇಲೆ ಆತ್ಮವಿಮರ್ಶೆನ ಕೂಡ ನಾವು ಮಾಡ್ಕೋತೀವಿ, ಯಾಕೆ ಸೋತೀವಿ ಅನ್ನೋದ್ರ ಬಗ್ಗೆ.
ನಂಬಿಕೆ ದ್ರೋಹ ಏನಾಯ್ತಾ ಸರ್?
ಹ್ಞೂ ಹ್ಞೂ
ನಂಬಿಕೆ ದ್ರೋಹ, ನಂಬಿಕೆ ದ್ರೋಹ.
ಇಲ್ಲ, ಆ ಪದ ನಾನು ಎಲ್ಲಿಯೂ ಯೂಸ್ ಮಾಡಲಿಕ್ಕೆ ಬಯಸಂಗಿಲ್ಲ.
Confidential report KPCC confidential report ನಿಮ್ಮ ಸೋಲಿನ ಬಗ್ಗೆ.
ಸೋಲಿನ ಬಗ್ಗೆ
ಇಲ್ಲ, ನನಗೆ ಈ ಸುರ್ಜೇವಾಲ ಸಾಹೇಬರು ಹೀಗೆ ಒಂದು ಅರ್ಧ ಗಂಟೆ ಹಿಂದೆ ಫೋನ್ ಮಾಡಿದ್ರು, ವಿಚಾರಿಸಿದ್ರು, ಏನೇನಾಯ್ತು ಕೇಳಿದ್ರು, ಮಾಹಿತಿ ನೀವು ಒಂದು ರಿಪೋರ್ಟ್ ಕಳಿಸ್ರಿ ನನಗೆ ಅಂತ ಹೇಳಿದಾಗ ಕಳಿಸ್ತೇನೆ.
ಸರ್, ಕಾಸ್ಟ್ ವೈಸ್ ಮಾತಾಡ್ಬೇಕಾದ್ರೆ ಈಗ ನಿಮ್ಮ ಸಮುದಾಯದವರ ಓಟುಗಳು ಅತಿ ಹೆಚ್ಚೈತಿ.
ಹ್ಞೂ
ಸಾಮಾನ್ಯವಾಗಿ ಯಾವ ಸಮುದಾಯದ ಜನ ಇರ್ತಾರೆ ಅವ್ರಿಗೆ ನಿಂತವರು ಕ್ಯಾಂಡಿಡೇಟ್ಗಳು ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಚುನಾವಣೆ.
ಹ್ಞೂ ಎಲ್ಲಿ?
ಅಲ್ಲೂ ನಿಮ್ಗೆ ಹಿನ್ನಡೆ ಆಗೈತೆ ಅನ್ನೋ ರೈಟ್ ಮತಗಳು ನಿಮ್ಗೆ ಕಡಿಮೆ ಇದಾವೆ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ಖಂಡಿತ 6 ಲಕ್ಷ ಹೆಂಗೆ ಮತ ಬರ್ತಾವೆ? ಎಲ್ಲಿಂದ ಬರ್ತಾವೆ?
ಯಾಕಂದ್ರೆ ಅವ್ರು ಸುಮಾರು 1.5 ಲಕ್ಷ ಓಟ್ ಐತಿ.
ಹಾಂ, ಅಲ್ಲ, ಹೆಂಗೆ ಹೆಂಗೆ 6 ಲಕ್ಷ ಬರಲಿಕ್ಕೆ ಏನು ಹೆಂಗೆ ಬರ್ತಾವೆ ಮತ?
ಅಂದ್ರೆ ನಿಮ್ ಕೈ ಕೊಟ್ಟ ಮತಗಳೇ ನಿಮಗೆ ಕೈ ಕೊಟ್ಟ ಮತ.
ಹಾಂ, ನಾನು ಹೆಂಗೆ ಹೇಳಕ್ಕೆ ಬರ್ತೈತಿ ಯಾವ ಮತಕ್ಕೆ? ಚುನಾವಣೆಯಲ್ಲಿ ಹೇಳೋದು ಕಷ್ಟ ಅಲ್ಲ, ನಮ್ಗೆ ಗೊತ್ತಿದ್ರೂ ಹೇಳಬಾರ್ದು.
ಸರ್, ಈಗ ಹಿಂದೆ MB general ಇದ್ದಾಗ MB Patil ಮಾತ್ರ ಕಾಂಗ್ರೆಸ್ನಿಂದ ಗೆದ್ದಿದ್ರು.
ಮತ್ತೆ ಆಲ್ಮೋಸ್ಟ್ ಅಲ್ಲ ನೀವು
ನೋಡ್ರಿ, ಯಾವಾಗ ತ್ರಿಕೋನ ಸ್ಪರ್ಧೆ ಇತ್ತು, ತಾವು ಗಮನಿಸ್ಬೇಕು. ಈಗ ನೇರ ಚುನಾವಣೆ ನಡೀತಾ ಇದ್ದಾವೆ. ತ್ರಿಕೋನ ಚುನಾವಣೆ ಈಗೂ ಇತ್ತು ಅಂದ್ರೆ ಕಾಂಗ್ರೆಸ್ 1.5 ಲಕ್ಷದಿಂದ ಆರಾಮ್ಸೆ ಗೆದ್ದಿದ್ವಿ.
ಅಂದ್ರೆ ತ್ರಿಕೋನ ಮತಗಳು
ಯಾಕಂದ್ರೆ ಲಿಂಗಾಯತ್ ಓಟ್ ಡಿವೈಡ್ ಆಗ್ತಿತ್ತು.
ಅಂದ್ರೆ ಲಿಂಗಾಯತರು ಬಿಜೆಪಿಗೆ ಫೇವರ್ ಮಾಡ್ಯಾರ, ಕಾಂಗ್ರೆಸ್ ಕೊಟ್ಟಿಲ್ಲ ಅನ್ನೋದು ಹೇಳತ್ತೀವಿ.
ಜಾಸ್ತಿ ಪ್ರಮಾಣದಲ್ಲಿ ಹೋಗಿರ್ಬೋದು. ನಮಗೂ ಕೂಡ ಹಾಕಿದ್ದಾರೆ, ಇಲ್ಲ ಅಂತ ಹೇಳಕ್ಕೆ ಬರಂಗಿಲ್ಲ. ಲಿಂಗಾಯತ್ ಕೂಡ ನಮಗೂ ಹಾಕಿದ್ದಾರೆ ಜಾಸ್ತಿ ಪ್ರಮಾಣದಲ್ಲಿ. ನಾನು ಹೇಳಿದ್ನಲ್ಲ, ಒಂದು ಹಿಂದುತ್ವದಲ್ಲಿ ಮೋದಿಯಲ್ಲಿ ನಾವು ಅಲ್ಲುಗಳಕ್ಕಾಗಂಗಿಲ್ಲ ಈ Bijapur ಜಿಲ್ಲೆಯಲ್ಲಿ. ಆ ಕಾರಣಕ್ಕೆ ಹೋಗಿದಾವೆ.
ಮೇನ್ ಕಮ್ಯುನಿಟೀಸ್ ಯಾರು ಸಪೋರ್ಟ್ ಮಾಡ್ಯಾರ ಸರ್? ಮೇನ್ ಕಮ್ಯುನಿಟಿ ಸಪೋರ್ಟ್ ಮಾಡೋದು ಯಾರು?
ಏನು ಸಾಂಪ್ರದಾಯಿಕವಾಗಿ ಏನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಬೇಕು ಅವರೆಲ್ಲರೂ ಮಾಡಿದಾರೆ.
ಯಾವ ಹೆಸರು ಹೇಳ್ರಲ್ಲ, ಯಾರು ಯಾರು ಕಮ್ಯುನಿಟಿ ಓಟ್ ಹಾಕೋರ್ದ ಹೆಸರು ಹೇಳ್ರಲ್ಲ, ಅದ ಹೇಳೋದು.
ಎಲ್ಲ ಹೆಸರೇನು ಒಂದು ಹೇಳಿದ್ರೆ ಇನ್ನೊಂದು ತಪ್ಪತೈತಿ. ಇರ್ಲಿ, ಬೇಡ, ಅದನ್ನೇನು ಬೇಡ್ರಿ. ಈಗ ನಾನು
ಒಂದು ಮೈನಾರಿಟಿ ಸಪೋರ್ಟ್ ಮಾಡಿ ಫುಲ್ ಮೈನಾರಿಟಿ ಹೆಸರು ಹೇಳಕ್ಕಾಗಲ್ಲ ತಾವು.
ಯಾರು ತೋ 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 ದಲಿತರು, ಮೈನಾರಿಟಿ ಇವರೆಲ್ಲ ಸಾಂಪ್ರದಾಯಿಕ ಮತನೇ ಕಾಂಗ್ರೆಸ್ಸಿಗೆ.
ಮೈನಾರಿಟಿ ದಲಿತರು
ಇವರು ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಅದು ಇಲ್ಲ ನಾ ಹೇಳೋದು ಅಂದ್ರೆ ಈ ಸಾಂಪ್ರದಾಯಿಕ ಓಟ್ ಅಂದ್ರೆ ಇವರೇ ಮತ್ತಾರು ಇರ್ತಾರೆ.
ಕ್ಲಿಯರ್ ಆಗಿ ಹೇಳ್ರಿ ಸರ್, ಕ್ಲಿಯರ್ ಆಗಿ.
ಹಾಂ, ನಾನು ಹೇಳೋದು backward class, minority, schedule caste, they are ಸಾಂಪ್ರದಾಯಿಕ ಮತ ಅಂತ ಕರಿತೀವಿ ನಾವು. ಅವರೆಲ್ಲ ಹಾಕಿದ್ದಾರೆ.
ಅಂದ್ರೆ ಆಲ್ಮೋಸ್ಟ್ ಆಲ್ ಈ ಚುನಾವಣೆಯಲ್ಲಿ ನೀವು ಬಂಜಾರ ಕಮ್ಯುನಿಟಿನ ಬಹಳವಾಗಿ ನಂಬ್ಕೊಂಡಿದ್ರಿ. ಆ ಕಮ್ಯುನಿಟಿ ಸಪೋರ್ಟ್ ಮಾಡಿಲ್ವಾ ಅಥವಾ ಇನ್ವರ್ಟ್ ಆಯ್ತಾ?
ಇಲ್ಲ, ಒಂದು 60% ಓಟ್ ನಮ್ಗೆ ಹಾಕಿದ್ದಾರೆ ಅವರು.
ನೀವು
ಬಂಜಾರ ಕಮ್ಯುನಿಟಿ ಒಂದು 60% ನಮ್ಗೆ ಬಂದಿದೆ.
ಬಂಜಾರ ಓಟ್ ಬಂದಿದೆ, ಆದ್ರೆ ಗುಳೆ ಹೋಗ್ತಕ್ಕಂಥ ಬಂಜಾರ ಮತಗಳನ್ನ ಯಾವ ಪಕ್ಷದವರು ಕರೆಸಿಲ್ಲ.
ಬಂದು ಹ್ಞೂ ನೋಡಿದ್ವು ಪಾರ್ಲಿಮೆಂಟ್ ದೊಡ್ಡ ಚುನಾವಣೆ. ನೀವು ಅಸೆಂಬ್ಲಿಯಲ್ಲಿ ಆದ್ರೆ ಎಲ್ಲೋ ಒಂದು ಕಡೆ ಒಂದು 5-6 ಸಾವಿರ ಓಟ್ ಅಂದ್ರೆ ಕರೆಸ್ಬೋದು, ಅದು ಈಸಿ. ಇದು ದೊಡ್ಡ ಚುನಾವಣೆ, ಸಮುದ್ರ ಇದ್ದಂಗೆ ಇದು.
ಪಂಚಾಯತಿ ಚುನಾವಣೆ ಕರೆಸ್ತಾರ.
ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಚುನಾವಣೆಗೂ ಕರೆಸ್ತಿರ್ತಾರೆ. ಬಟ್ ಇದು ದೊಡ್ಡ ಪ್ರಮಾಣದಲ್ಲಿರೋದ್ರಿಂದ ಅದು ಮಾಡಲಿಕ್ಕೆ ಸಾಧ್ಯ.
ಮುಂದಿನ ಸರ್ ತಮ್ದು ಈಗ ಚುನಾವಣೆ ಮುಂದೆ ತಾವು ಏನು ಪ್ಲಾನ್ ಐತಿ ತಾವು?
ಕಾಂಗ್ರೆಸ್ಸಲ್ಲಿ ಇರ್ತೀವಿ, ಪಕ್ಷ ಏನು ಜವಾಬ್ದಾರಿ ಕೊಡ್ತೈತೆ ಪಕ್ಷದ ನಿರ್ದೇಶನಂತೆ ಇರ್ತೀವಿ ಅಷ್ಟೇ. ಪಾರ್ಟ್ಯಾಗ ಅದೀವಿ ಅಂದ್ರೆ
ಆಮೇಲೆ ಬೋರ್ಡ್ ಕಾರ್ಪೊರೇಷನ್ ಕಡೆಗೆ ತಾವು
ಇಲ್ಲ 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 ಇಲ್ಲ, ಟಿಕೆಟ್ ಕೊಟ್ಟಿದ್ದು ನನಗೆ ಅದನ್ನ ಯಾಕೆ ಮಾಡಲಿ?
ಸಾಹೇಬ, ಅಲ್ಗೂರ್ ಸಾಹೇಬ, ಲಾಸ್ಟ್ ಮೊಮೆಂಟ್ದಾಗ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಇದು ಅದೇ ಇದು ನೇಮಕ ಮಾಡಿದ್ರು.
ಹಾಂ, ಹೌದು,
ಅದ್ರದ್ದು ಏನು ಲಾಭ ಏನಾಯ್ತು ನಿಮಗೆ?
ಅದು ಲಾಭ ಆಯ್ತು ಲುಸ್ಕಾನ ಆಯಿತು ನಾ ಹೇಳಕ್ಕೆ ಬರಂಗಿಲ್ಲ, ಅದು ಅವರೇ ಹೇಳ್ಬೇಕಲ್ಲ, ಅವರೇ ಹೇಳ್ಬೇಕು, ಅಧ್ಯಕ್ಷರೇ ಹೇಳ್ಬೇಕು.
ನಿಮಗೆ ಲಾಭ ಆಯ್ತು ಇಲ್ಲ?
ನಾನು ಹೆಂಗೆ ಲಾಭ ಲುಸ್ಕಾನ ಹೆಂಗೆ ಹೇಳಕ್ಕೆ ಬರ್ತದೆ?
ಎಲ್ಲಿ ಸರ್ ಬಂದೇ ಇಲ್ಲ ಅಧ್ಯಕ್ಷರು?
ಹಾಂ, ಇಲ್ಲ, ನಾನು ನಿಮಗೆ ನನ್ನ ಕ್ಲಾರಿಫಿಕೇಷನ್ ಕೊಡಬೇಕು. ನಾನು ನನ್ನ ಓಟ್ ಹಾಕಿದವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು, MLAಗಳಿಗೆ ಅಭಿನಂದನೆ ಸಲ್ಲಿಸ್ಬೇಕು, ಲೀಡರ್ಗಳಿಗೆ ಅಭಿನಂದನೆ ಸಲ್ಲಿಸ್ಬೇಕು, ಎಲ್ಲ ಸಮುದಾಯದ ಜನರಿಗೆ ಮತ ಹಾಕಿದಂಥವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂಥೇಳಿ ಇದನ್ನು
ಸರ್, ಸಹಜವಾಗಿ ಹೊಂದಾಣಿಕೆ ರಾಜಕಾರಣದ ಮಾತುಗಳು 3-4 ಎಲೆಕ್ಷನ್ ಇಂದ Bijapur ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೇಳಿ ಬರ್ತಾ ಇದೆ. ಚುನಾವಣಾ
ನಾವು ಇನ್ನೂ ಒಂದು 50,000 ಮತ ನಿರೀಕ್ಷೆ ಮಾಡಿದ್ವಿ. ನಮ್ಮ ಟಾರ್ಗೆಟ್ ಇತ್ತು, ನಾವೊಂದು 6.5 ಲಕ್ಷಕ್ಕೆ ಹೋಗ್ಬೇಕಂತ ಹೇಳಿ. ಎಲ್ಲೋ ಒಂದು ಕಡೆ ಒಂದು ತಪ್ಪಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅದನ್ನು ವಿಮರ್ಶೆ ಮಾಡ್ಕೋತೀವಿ, ಆತ್ಮವಿಮರ್ಶೆನ ಪಕ್ಷದ ವೇದಿಕೆ ಮೇಲೆ.
ಸರ್ ಈಗ Raju alagur ಸರ್,
ಮುಂದಿನ ದಿನಗಳಲ್ಲಿ ಸಭೆ ಕರೆದು, ಮುಂದಿನ ದಿನಗಳಲ್ಲಿ ಸಭೆ ಕರೆದು ವೇದಿಕೆ ಮೇಲೆ.
ಹಾಂ, ಸಭೆ ಕರೆದು ಪಕ್ಷದ ವೇದಿಕೆ ಮೇಲೆ.
ಸರ್ ಈಗ Raju alagur ಅವರು ಗೆದ್ರೆ ಜಿಲ್ಲೆಯಲ್ಲಿ ಜಾತಿ ನಿಂದನೆ ಕೇಸುಗಳು ಜಾಸ್ತಿ ಆಗ್ತವೆ ಅನ್ನುವಂಥದ್ದು ಬಿಜೆಪಿ ಅವರು ಪ್ರಚಾರ ಬಳಸ್ಕೊಂಡಿದ್ದು ತಮ್ಗೆ ಹಿನ್ನಡೆ ಆಯ್ತು.
ಅದು ಪ್ರಮುಖ ಕಾರಣ.
ಏನು?
ನಾನು ಹೇಳಿದ್ದೆ, ನಾನು ಇಲ್ಲಿವರೆಗೆ ಒಂದೇ ಒಂದು ಅಂಥ ಒಂದೇ ಒಂದು ಉದಾಹರಣೆ ನನ್ನ ಮೇಲಿಲ್ಲ. ಅಂಥದ್ದು ಏನಾದರೂ ಇದ್ರೆ ಉದಾಹರಣೆ ಆಧಾರ ಸಮೇತ ತೊಗೊಂಬರ್ರಿ, ನಾನು ಚುನಾವಣೆ ಕಣದಿಂದ ದೂರ ಸರಿತೀನಿ ಅಂತ ಮಾಧ್ಯಮ ನಿಮ್ಮನ್ನೆಲ್ಲ ಕರೆದು ಹೇಳಿದ್ದೆ. ಆ ಚಾಲೆಂಜನ್ನು ಅವ್ರು ಒಪ್ಕೊಳ್ಳಿಲ್ಲ. ಬಟ್ ಆಟ ಜಿಗಜಿಣಗಿ ಅವರು ಆ ದೊಡ್ಡ ಮಟ್ಟಕ್ಕೆ ಹೋಗಿ ಆಟ ಸಣ್ಣತನ ಮಾಡಬಾರ್ದಾಗಿತ್ತು ಅಂಥೇಳಿ ಇವತ್ತು ಕೂಡ ಹೇಳಿಕೆ ಬಯಸ್ತೇನೆ. ಯಾರು
ಅದು ಹಿನ್ನಡೆ ಕಾರಣ ಆಯ್ತು.
ಆಗಿರ್ಬೋದು, ಅದನ್ನ ಒಪ್ಕೋತೀನಿ ನಾನು, ಆಗಿರ್ಬೋದು. ಬಟ್ ನಾವೇ ಅದನ್ನು ಅಪಪ್ರಚಾರ ಮಾಡಿದ್ರೆ ಅವ್ರಿಗೆ ಹಿಂದುಳಿದವ್ರು ಓಟ್ ಹೋಗ್ತಿಲ್ಲ. ನಾ ಅದನ್ನು ಮಾಡಲಿಲ್ಲ. ನಾನು ಅಂಥ ಕನಿಷ್ಠ ಮಟ್ಟದ ಅಪಜ್ಞಾನ ಅವ್ರ ಮೇಲೆ ಮಾಡಲಿಲ್ಲ. ಅವರು ಯಾಕೋ ಆ ಮಟ್ಟಕ್ಕೆ ಹೋಗಿ ಮಾಡ್ಯಾರಂದ್ರೆ ಅದು ವಿಷಾದನೀಯ. ಅವ್ರ ಬಗ್ಗೆ ಏನು ಟೀಕೆ ಮಾಡೋಂಗಿಲ್ಲ. ಓಕೆ.